ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾವು ಮನೇಲೇ ಹೇಗೆ ಒಂದು ರೂಪಾಯಿ ದುಡ್ಡು ಖರ್ಚಿಲ್ದೇ ಬೆಣ್ಣೆ ತುಪ್ಪ ತಿಂಗಳಿಗಾಗೋಷ್ಟು ಹೇಗೆ ಮಾಡೋದಪ್ಪ ಅಂತ ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ಇನ್ನೊಂದು ವಿಶೇಷ ಏನಪ್ಪ ನನ್ನ ವಿಡಿಯೋದಲ್ಲಿ ಅಂದರೆ, ಆಗಲೇ ಹೇಳ್ದೆ ಇದಲ್ವ ಒಂದು ರೂಪಾಯಿ ಖರ್ಚಿಲ್ದಾನೆ ಅಂತ. ಹಾಗೆಯೇ ಕೆಲವರು ಮಾಮೂಲಿ ಬೆಣ್ಣೆನ ಮಾಡೋದನ್ನು ತೋರಿಸಿರ್ಬೋದು, ಆದರೆ ಅವರೆಲ್ಲ ಮಿಕ್ಸಿನಲ್ಲಿ ಮಾಡಿರ್ತಾರಲ್ವ, ಮಿಕ್ಸಿನಲ್ಲಿ ಮಾಡಿದ್ರು ಕೂಡ ಕರೆಂಟ್ ಬಿಲ್ ವೇಸ್ಟ್ ಆಗುತ್ತೆ, ಕರೆಂಟ್ನ ಕಟ್ಟಬೇಕಲ್ವ. ಆದರೆ ನಾನು ಇಲ್ಲಿ ಇವತ್ತು ಕರೆಂಟನ್ನು ಯೂಸ್ ಮಾಡ್ದೇನೆ, ಅಂದರೆ ಮಿಕ್ಸಿನೂ ಯೂಸ್ ಮಾಡ್ದೇನೆ ಯಾವ ರೀತಿ ಮನೇಲಿ ಬೆಣ್ಣೆ ತೊಗೊಳ್ಳೋದು ಅಂತ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಕೊನೆವರೆಗೂ ನೋಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಾವು ಸಾಮಾನ್ಯವಾಗಿ ಮನೆಗೆ ಹಾಲು ತಂದೆ ತರ್ತೀವಿ. ಕೆಲವರು ಕಮ್ಮಿ ಯೂಸ್ ಮಾಡೋರು ಅರ್ಧ ಲೀಟ್ರ್ ತರ್ಬೋದು, ಜಾಸ್ತಿ ಯೂಸ್ ಮಾಡೋರು ಅರ್ಧಕ್ಕಿಂತ ಇನ್ನೂ ಜಾಸ್ತಿ ತರ್ಬೋದು. ಎಲ್ಲರೂ ಏನು ಮಾಡ್ತೀವಿ ಅಂದರೆ ತಂದು ಫ್ರಿಜ್ಜಿಗೆ ಇಟ್ಬಿಟ್ಟು ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೋತೀವಲ್ಲ. ಆದರೆ ಆ ಥರ ಮಾಡೋ ಬದಲು ನಾವು ಒಂದೇ ಸಲ ಕಾಯಲಿಕ್ಕೆ ಇಟ್ಟುಬಿಟ್ರೆ ತುಂಬ ಚೆನ್ನಾಗಿ ಈ ಥರ ನಾವು ಬೆಣ್ಣೆನ ಮನೇಲೇ ಮಾಡ್ಕೋಬೋದು. ಯಾವ ರೀತಿಯಪ್ಪ ಅಂದರೆ, ಸ್ಟಾರ್ಟಿಂಗ್ ಹಾಲು ತಂದ ತಕ್ಷಣ ಕಾಯಲಿಕ್ಕೆ ಇಟ್ಬಿಡಬೇಕು. ಕಾಯಲಿಕ್ಕೆ ಇಟ್ಟು ಅದು ಕುದಿ ಬರೋವರೆಗೂ ಸ್ವಲ್ಪ ಜೋರು ಉರಿ ಮಾಡಿಬಿಟ್ಟು ಇನ್ನೇನು ಕುದಿ ಬರುತ್ತೆ ಅನ್ನುವಾಗ ಫುಲ್ಲು ಲೋ ಫ್ಲೇಮಲ್ಲಿ ಮಾಡಿ ನಾವು ಇಟ್ಟರೆ ಅದು ಚೆನ್ನಾಗಿ ಕುದಿ ಬಂದು ಕೆನೆ ಬರುತ್ತೆ. ಒಂದು ಎರಡು ಮೂರು ನಿಮಿಷ ಹಾಗೆಯೇ ನಾವು ಲೋ ಫ್ಲೇಮಲ್ಲಿ ಅದು ಕೆನೆ ಕಟ್ಟೋವರೆಗೂ ಬಿಟ್ಟರೆ ತುಂಬಾ ಚೆನ್ನಾಗಿ ಕೆನೆ ಬರುತ್ತೆ. ಅದಾದಮೇಲೆ ಆಫ್ ಮಾಡಿಬಿಟ್ಟು ನಾವು ಅದನ್ನು ಫುಲ್ ತಣ್ಣಗಾಗೋಕ್ಕೆ ಬಿಡಬೇಕು. ಅಲ್ಲಿವರೆಗೂ ಅದನ್ನು ನಾವು ಯಾವುದೇ ರೀತಿಯನ್ನು ಶೇಕ್ ಮಾಡೋದಲ್ಲಿ ಹಾಲನ್ನ ತಗೊಳ್ಳೋದರ ಏನೂ ಆ ಥರ ಮಾಡಬಾರ್ದು. ಫುಲ್ ತಣ್ಣಗಾದಮೇಲೆ ಅದನ್ನು ತೆಗೆದುಬಿಟ್ಟು ಫ್ರಿಜ್ನಲ್ಲಿ ಒನ್ ಅವರ್ ಅಥವಾ ಟೂ ಅವರ್ಸ್ ನಾವು ಫ್ರಿಜ್ನಲ್ಲಿ ಇಟ್ಟರೆ ತುಂಬಾ ಚೆನ್ನಾಗಿ ಅಂದರೆ ಗಟ್ಟಿಯಾಗಿ ನಮಗೆ ಕೆನೆ ಸಿಗುತ್ತೆ. ಹಾಗಾಗಿ ನಾವು ಈ ರೀತಿ ನಾವು ಕೆನೆನ ಸ್ಟೋರ್ ಮಾಡ್ಕೊಬೋದು. ಆಮೇಲೆ ಫ್ರಿಜ್ಜಿಂದ ತೆಗೆದ ಮೇಲೆ ಕೆನೆ ಪಾತ್ ಹಾಲನ್ನ ಆ ಪಾತ್ರೆಯಲ್ಲಿರೋ ಕೆನೆನ ನಿಧಾನಕ್ಕೆ ನಾವು ಮೇಲೆ ತಕ್ಕೊಂಡು ಒಂದು ಸಪ್ರೇಟ್ ಬಾಕ್ಸಿಗೆ ಹಾಕ್ಕೊಂಡು ಕಲೆಕ್ಟ್ ಮಾಡ್ಕೊತಾ ಬರಬೇಕು. ಅಂದರೆ ಪ್ರತಿ ರೀತಿ ಈ ಥರ ಹಾಲನ್ನ ತಂದುಬಿಟ್ಟು ಕೆನೆನ ಮಾಡಿಬಿಟ್ಟು ಆ ಕೆನೆನ ಒಂದು ಸಪ್ರೇಟ್ ಬಾಕ್ಸಿಗೆ ನಾವು ಹಾಕ್ಕೊಂಡು ಸ್ಟೋರ್ ಮಾಡ್ಕೊಂಡು ಫ್ರಿಜ್ನಲ್ಲಿ ಇಡ್ತಾ ಬಂದರೆ ಕೊನೆ ಒಂದಿನ ನಾವು ಈ ಥರ ಬೆಣ್ಣೆ ತೊಗೋಬೋದು. ಜಾಸ್ತಿ ಯಾವಾಗ ಆಗುತ್ತೋ ಅವಾಗ, ಅಂದರೆ ಕೆಲವರು ವಾರಕ್ಕಾರು ಮಾಡ್ಕೋಬೋದು, ಹದಿನೈದು ದಿನಕ್ಕಾರ ಮಾಡ್ಕೋಬೋದು, ಇಲ್ಲ ಜಾಸ್ತಿ ಬೇಕು ಅಂದರೆ ನಾವು ತಿಂಗ್ಳಿಗೆ ಒಂದು ಸಲನಾರು ಈ ಥರ ನಾವು ಮನೇಲೇ ಬೆಣ್ಣೆನ ಕೆನೆಯಿಂದ ಮಾಡ್ಕೊಬೋದು. ಇಲ್ಲಿ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ಮೇನ್ ಬಂದುಬಿಟ್ಟು ಇಲ್ಲಿ ಹಾಲನ್ನ ಕಾಯಕ್ಕೆ ಇಡ್ತೀವಲ್ಲ, ಅಲ್ಲೇ ಬಂದು ಸ್ವಲ್ಪ ನಾವು ನಿಗಾ ವಹಿಸ್ಬೇಕು. ಯಾಕೆ ಅಂದರೆ ನಾವು ಹಾಲನ್ನ ಕಾಯಕ್ಕೆ ಇಟ್ಟಿದಾಗ ಒಂದೇ ಸಲ ಫುಲ್ಲು ಕುದಿನ ಬರಲಿಕ್ಕೆ ಬಿಡಬಾರ್ದು. ಆವಾಗ ಯಾವುದೇ ರೀತಿಯ ಕೆನೆ ಚೆನ್ನಾಗಿ ಬರೋದಿಲ್ಲ. ಲೋ ಫ್ಲೇಮಲ್ಲಿ ಇಟ್ಟು ನಾವು ಹಾಲನ್ನ ಕಾಯಿಸಿದ್ರೆ ಮಾತ್ರ ನಮಗೆ ದಪ್ಪ ಕೆನೆ ಬರೋ ಥರ ಆಗುತ್ತೆ. ಅಂದರೆ ಎಲ್ಲೋ ವಿಷ ಅಂದರೆ ಹಳದಿ ಬಣ್ಣಕ್ಕೆ ಸ್ವಲ್ಪ ಕೆನೆ ಬರುತ್ತೆ, ಆವಾಗ ನಮಗೆ ಗೊತ್ತಾಗುತ್ತೆ. ಆ ರೀತಿ ಮೇನ್ ಬಂದುಬಿಟ್ಟು ನಾವು ಹಾಲು ಕಾಯಿಸೋದ್ರಲ್ಲೇ ಇರೋದು. ಆಮೇಲೆ ಶೇಕ್ ಮಾಡಬಾರ್ದು, ಅದೊಂದು ಇಂಪಾರ್ಟೆಂಟ್ ಇಲ್ಲಿ. ಆದ್ದರಿಂದ ಹಾಲನ್ನ ಸ್ವಲ್ಪ ತೆಕ್ಕೊಳ್ಬೇಕು, ಆ ಥರ ಏನೂ ಮಾಡಬಾರ್ದು. ಒಂದು ಸಲ ಕಾಯಿಸ್ಬಿಟ್ರೆ ಅದು ಫುಲ್ ತಣ್ಣಗಾಗೋವರೆಗೂ ಶೇಕ್ ಮಾಡ್ದೇ ಬಿಟ್ಟಾಗ ಮಾತ್ರ ನಮಗೆ ಈ ರೀತಿಯ ಕೆನೆ ಬರುತ್ತೆ.
ನೋಡ್ತಾ ಇರ್ಬೋದು ನೀವಿಲ್ಲಿ ನೋಡಿ ಯಾವ ಥರ ಬೆಣ್ಣೆ ಬಂದಿದೆ, ತುಂಬಾ ಚೆನ್ನಾಗಿ ಎಷ್ಟು ಗಟ್ಟಿಯಾಗಿ ಬೆಣ್ಣೆ ಬಂದಿದೆ ಅಂತ ನೀವೇ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ, ಯಾವುದೇ ರೀತಿ ಮಿಕ್ಸಿ ಇಲ್ದೇ ಎಷ್ಟು ಚೆನ್ನಾಗಿ ಬೆಣ್ಣೆನ ನಾವು ಈಸಿಯಾಗಿ ತೆಗಿಬೋದು ಅಂತ. ಇದು ಸ್ವಲ್ಪ ಇನ್ನೂ ಸ್ವಲ್ಪ ಬರಬೇಕು, ಹಂಗಾಗಿ ಇನ್ನೊಂದು ಎರಡು ನಿಮಿಷ ಜಸ್ಟ್ ಒಂದು ಎರಡು ಮೂರು ಸಲ ಇದು ಮಾಡಿಬಿಟ್ರೆ ಇನ್ನೂ ತುಂಬ ಚೆನ್ನಾಗಿ ಬೆಣ್ಣೆ ಬರುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬೆಣ್ಣೆ ಬಂದಿದೆ. ನೋಡಿ ತುಂಬಾ ಚೆನ್ನಾಗಿ ಬೆಣ್ಣೆ ಬಂದಿದೆ, ಬೆಣ್ಣೆ ಹದಕ್ಕೆ ಚೆನ್ನಾಗಿ ಬಂದಿದೆ ಇವಾಗ. ಆವಾಗಲೇ ಹೇಳಿದೆ ಅಲ್ವಾ ಕೆನೆ ಎಲ್ಲ ಫ್ರಿಜ್ಜಿಗೆ ಇಡಬೇಕು ಅಂತ. ಆಮೇಲೆ ನಮಗೆ ಯಾವಾಗ ಬೆಣ್ಣೆ ತೆಗಿಬೇಕು ಅನಿಸುತ್ತೋ ಆವಾಗ ನಾವು ಫ್ರಿಜ್ಜಿಂದ ಹೊರಗಡೆ ಇಟ್ಕೊಬೇಕು. ಅಂದರೆ ಬೇಗ ಸ್ವಲ್ಪ ಬೇಕು ಅಂದ ತಕ್ಷಣ ಒಂದು ವಾರಕ್ಕೇ ತೆಗಿಬೋದು, ಇಲ್ಲ ಹದಿನೈದು ದಿನ ಅಥವಾ ಒಂದು ತಿಂಗಳಿಗೆ ಆಗೋಷ್ಟು ನಮ್ಗೆ ಯಾವಾಗ ಬೇಕೋ ಅನಿಸುತ್ತೋ ಆವಾಗ ನಾವು ಫ್ರಿಜ್ಜಿಂದ ಹೊರಗೆ ತೆಗೆದಿಟ್ಕೋ. ಅದು ಫ್ರಿಜ್ಜಿಂದ ಆಚೆ ತಂದಿದ್ದ ತಕ್ಷಣ ಅದು ತುಂಬಾ ಗಟ್ಟಿಯಾಗಿರುತ್ತೆ, ಕೇಕ್ ಥರ ತುಂಬಾ ಗಟ್ಟಿಯಾಗಿರುತ್ತೆ. ಅವಂಗಾಗಿ ನಾವು ಅದನ್ನು ತೆಗೆದುಬಿಟ್ಟು ಸ್ವಲ್ಪ ಆಚೆ ಇಡಬೇಕು. ಆಚೆ ಇಟ್ಟಾದಮೇಲೆ ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಬಿಟ್ಟು ನಾವು ಒಂದು ಅರ್ಧ ದಿನ ಬಿಡಬೇಕು. ಆವಾಗಲೇ ತುಂಬ ಚೆನ್ನಾಗಿ ಬೆಣ್ಣೆ ಬರುವಂಥದ್ದು.
Hello sir, pleasure meeting, please.
ಅದಾದಮೇಲೆ ನಾವು ಒಂದು ಬ ಮನೇಲಿ ಖಾಲಿ ಬಾಕ್ಸ್ಗಳಿರುತ್ತಲ್ವ, ಅಂದರೆ ಥ್ರೆಡ್ ಕ್ಯಾಪ್ ಇರುತ್ತಲ್ವ, ಥ್ರೆಡ್ಡಿಂಗ್ ಇರೋಂಥ ಕ್ಯಾಪ್ಗಳು ಬಾಕ್ಸೇ ಆಗಬೇಕು. ಇಲ್ಲಾಂದರೆ ನಾವು ಶೇಕ್ ಮಾಡುವಾಗ ಅದು ಚೆಲ್ಲೋಗ್ಬಿಡುತ್ತೆ, ಹಂಗೆ ಅಂದರೆ ಲೀಕೇಜ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಥ್ರೆಡ್ ಇರೋ ನಾವು ಬಾಕ್ಸ್ಗಳನ್ನ ನಾವು ತೊಗೊಂಡು ಮಾಡಬೇಕು. ನಾನಿಲ್ಲಿ ನಿಮಗೆ ಎರಡು ರೀತಿಯೇ ತೋರಿಸ್ತಾ ಇದ್ದೀನಿ. ಚಿಕ್ಕದು ಸ್ವಲ್ಪ ಇದ್ದಾಗ ಯಾವ ರೀತಿ ಮಾಡ್ಕೊಬೇಕು, ಅದೇ ಥರ ದೊಡ್ಡದು ಜಾಸ್ತಿ ಅಂದರೆ ಜಾಸ್ತಿ ಇದ್ದಾಗ ಯಾವ ರೀತಿ ಮಾಡ್ಕೊಬೋದು ಅಂತ. ಸ್ವಲ್ಪ ಇದ್ದಾಗ ಈ ಥರ ಚಿಕ್ಕ ಬಾಟ್ಲಲ್ಲಿ ನಾವು ಹಾಕ್ಕೊಂಡು ನಾವು ಮಾಡಿ, ಹಾಗೆ ದೊಡ್ಡ ಜಾಸ್ತಿ ಇದ್ದಾಗ ದೊಡ್ಡದ್ರಲ್ಲಿ ನಾವು ಯೂಸ್ ಮಾಡಿಕೊಂಡು ಶೇಕ್ ಮಾಡಿಕೊಂಡು ಶೇಕ್ ಮಾಡು ಅಂದರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಇದಕ್ಕೆ, ಮಿಕ್ಸಿ ಥರ ಬೇಗ ಬರೋದಿಲ್ಲ. ಸ್ವಲ್ಪ ಟೈಮ್ ಮಾಡ್ಕೊಂಡು ನಾವು ಇದನ್ನು ಈ ಥರ ಶೇಕ್ ಮಾ ಅಂದರೆ ಒಂದು ಕಾಲು ಗಂಟೆಗೆಲ್ಲ ಬಂದುಬಿಡುತ್ತೆ. ಆಮೇಲೆ ಇನ್ನೊಂದು ಟ್ರಿಕ್ ಏನಪ್ಪ ಅಂದರೆ, ಇದು ಶೇಕ್ ಮಾಡುವಾಗ ಸ್ವಲ್ಪ ಫ್ರಿಜ್ಜಿಂದ ಐಸ್ ಇದ್ದರೆ ಐಸ್ ಹಾಕ್ಕೊಳ್ಬೋದು, ಇಲ್ಲ ಕೋಲ್ಡ್ ವಾಟರ್ ಹಾಕ್ಕೊಂಡ್ಬಿಟ್ಟು ನಾವು ಶೇಕ್ ಮಾಡಿದ್ರೆ ಇನ್ನೂ ಬೇಗನೆ ಬರುತ್ತೆ ಬೆಣ್ಣೆ. ಹಾಗಾಗಿ ನಾವು ಸ್ವಲ್ಪ ಐಸ್ ಅಥವಾ ಕೋಲ್ಡ್ ವಾಟರ್ನ ಹಾಕ್ಕೊಂಡು ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ಅದೇ ಥರ ನಾವು ಶೇಕ್ ಮಾಡ್ತಾ ಮಾಡ್ತಾ ಇದ್ದರೆ ಒಂದು ಹತ್ತು ನಿಮಿಷ ಕಾಲು ಗಂಟೆಗೆಲ್ಲ ಬೆಣ್ಣೆ ಬಂದುಬಿಡುತ್ತೆ. ಅಂದರೆ ನಾವು ಕ್ಯಾಪನ್ನು ಓಪನ್ ಮಾಡಿ ನೋಡ್ಕೊತಾ ಇರಬೇಕು ಸ್ವಲ್ಪ, ಇಲ್ಲಾಂದರೆ ಬೆಣ್ಣೆ ಫುಲ್ಲು ಮೆತ್ತಗೆ ಆಗೋಗ್ಬಿಡುತ್ತೆ, ಸಾಫ್ಟಾಗೋಗ್ಬಿಡುತ್ತೆ. ಆವಾಗ ಇನ್ನೇನು ಬರುತ್ತೆ ಅನ್ನೋ ಮೂಮೆಂಟಲ್ಲೆಲ್ಲ ಒಂದು ಐದು ನಿಮಿಷಕ್ಕೆ ಅಂದರೆ ಒಂದು ಎರಡೆರಡು ಮೂರು ನಿಮಿಷಕ್ಕೆಲ್ಲ ನಾವು ಕ್ಯಾಪ್ನ ತೆಗೆದುಬಿಟ್ಟು ನಾವು ನೋಡ್ಕೊತಾ ಇರಬೇಕು ಬೆಣ್ಣೆನ ಬರೋ ಹದನ. ಬೆಣ್ಣೆ ಬಂದಿದೆ ಅಂದಾಗ ನಾವು ಒಂದು ಪಾತ್ರೆಗೆ ಹಾಕ್ಕೊಂಡು ಬೆಣ್ಣೆನೆಲ್ಲ ತೆಗೆದಿಟ್ಕೊಬೇಕು. ಆದರೆ ಒಂದು ಸಲ ಬೆಣ್ಣೆ ತೆಗೆದಾದ್ಮೇಲೆ ಬೇರೆ ನೀರಿನಲ್ಲಿ ಫ್ರೆಶ್ ವಾಟರಲ್ಲಿ ಸ್ವಲ್ಪ ಇನ್ನೊಂದು ಸಲ ನಾವು ಜಸ್ಟ್ ಒಂದು ಸಲ ತೊಳೆದ್ಬಿಟ್ಟು ಬೆಣ್ಣೆನ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ನಾವು ಕೆನೆನ ಒಂದು ವಾರ ಅಥವಾ ಹದಿನೈದು ದಿನ ಫ್ರಿಜ್ನಲ್ಲಿ ಇಟ್ಟಿರ್ತೀವಲ್ವ, ಏನಾಗೋದಿಲ್ಲ. ಆದ್ರೂ ಒಂದು ಸಲ ಈ ಥರ ತೊಳೆದ್ಬಿಟ್ಟು ನಾವು ಅಂದರೆ ಬೆಣ್ಣೆ ಒಳಗಡೆ ಫ್ರೆಶ್ ವಾಟರ್ನ ಹಾಕ್ಬಿಟ್ಟು ನಾವು ಒಂದು ಸಲ ಜಸ್ಟ್ ಈ ಥರ ವಾಶ್ ಮಾಡಿ ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿ ಇರುತ್ತೆ. ಯಾವುದೇ ರೀತಿ ಸ್ಮೆಲ್ಲಾಗಲಿ ಏನೂ ಇರೋದಿಲ್ಲ. ಅದಾದಮೇಲೆ ನಾವು ಬೆಣ್ಣೆನ ಕಾಯಲಿಕ್ಕೆ ಇಡಬೇಕು. ಬೆಣ್ಣೆನ ಕಾಯಲಿಕ್ಕೆ ಇಡುವಾಗ ನಾನು ಸಾಮಾನ್ಯವಾಗಿ ನಮ್ಮಮ್ಮ ಯಾವ ರೀತಿ ಮಾಡ್ತಾಯಿದ್ರೋ ಆ ಥರನೇ ನಾನು ಇಲ್ಲಿ ಮಾಡ್ತಾಯಿದ್ದೀನಿ ಮಸಾಲೆ ತುಪ್ಪನ. ಈ ಮಸಾಲೆ ತುಪ್ಪಕ್ಕೆ ಬೇಕಾಗಿರೋದು ಒಂದೆರಡು ಲವಂಗ, ಬೆಳ್ಳುಳ್ಳಿ, ವೀಳ್ಯದೆಲೆ ಬರುತ್ತಲ್ವ ಹಾಗೆ ವೀಳ್ಯದೆಲೆ, ಹಾಗೆ ಅರಿಶಿನ, ಹಾಗೆ ಹರಳುಪ್ಪು. ಹರಳುಪ್ಪನ್ನ ಹಾಕಿ ಕಾಯಿಸಬೇಕು. ವೀಳ್ಯದೆಲೆನ ನಾನು ಇಲ್ಲಿ ನಮ್ಮನೇಲೇ ವೀಳ್ಯದೆಲೆ ಗಿಡ ಇತ್ತು, ಹಾಗಾಗಿ ಅದರಲ್ಲೇ ಕಿತ್ಕೊಂಡು ಬಂದೆ. ಆ ವೀಳ್ಯದೆಲೆನ ಪೂರ್ತಿ ಹಾಕ್ಬಾರ್ದು, ಜಸ್ಟ್ ತೊಟ್ಟು ಭಾಗ ಇರುತ್ತಲ್ವ ಅದನ್ನು ಮಾತ್ರ ತೊಗೊಂಡು ಜಜ್ಜಿಬಿಟ್ಟು ಹಾಕಬೇಕು. ಆ ಜಜ್ಜಿಬಿಟ್ಟು ಹಾಕಿದ್ಮೇಲೆ ಬೆಳ್ಳುಳ್ಳಿ, ಲವಂಗ, ಉಪ್ಪು, ಅರಿಶಿನ ಎಲ್ಲನೂ ಹಾಕ್ಬಿಟ್ಟು ಕುದಿಸ್ಬೇಕು. ಪೂರ್ತಿ ಸಣ್ಣಗೇನು ನೆಸೆಸಿಟಿ ಇಲ್ಲ, ಜಸ್ಟ್ ಹಂಗೆ ದಪ್ಪ ದಪ್ಪಾಗಿ ನಾವು ಜಜ್ಜಿಬಿಟ್ಟು ಹಾಕಿದ್ರೆ ನಡೀತೆ. ಯಾಕೆ ಅಂದರೆ ಅಲ್ಲಿ ಕುದಿಯುತ್ತೆ ಅಲ್ವಾ, ಹಾಗಾಗಿ ಅಲ್ಲೇ ಅದೆಲ್ಲ ರಸ ಹಿಡ್ಕೊಳ್ಳುತ್ತೆ. ಹಾಗಾಗಿ ನಾವು ಜಸ್ಟ್ ಸ್ವಲ್ಪ ಜಜ್ಜಿಬಿಟ್ರೆ ಹಾಕಿದರೆ ಸಾಕು. ವೀಳ್ಯದೆಲೆ ಯಾಕಪ್ಪ ಹಾಕೋದು ಅಂದರೆ, ಒಂದು ಬಂದುಬಿಟ್ಟು ಸ್ವಲ್ಪ ಕಲ್ಲರ್ ತುಂಬಾ ಚೆನ್ನಾಗಿ ಬರುತ್ತೆ ಅರಿಶಿನ ಜೊತೆ ವೀಳ್ಯದೆಲೆನೇ ಹಾಕೋದ್ರಿಂದ. ಇನ್ನೊಂದು ವಿಷಯ ಏನಪ್ಪ ಅಂದರೆ ಅದು ಸ್ವಲ್ಪ ಜೀರ್ಣಕ್ರಿಯೆಗೆ ತುಂಬಾ ಹೆಲ್ಪ್ ಮಾಡುತ್ತೆ ತುಪ್ಪ ತಿನ್ನೋದ್ರಿಂದ. ಸೊ ವೀಳ್ಯದೆಲೆ ಹಾಕೋದ್ರಿಂದ ಅನ್ನೋ ಉದ್ದೇಶದಿಂದ ಹಾಕ್ತಾರೆ. ಹಾಗೆಯೇ ಉಪ್ಪು ಹಾಕೋ ಉದ್ದೇಶ ಅಂದರೆ ಅದರಲ್ಲೂ ಎಸ್ಪೆಷಲಿ ಹರಳುಪ್ಪನ್ನು ಹಾಕಬೇಕು. ಹರಳುಪ್ಪನ್ನು ಹಾಕೋ ಉದ್ದೇಶ ಅದು ಜಾಸ್ತಿ ಇಲ್ಲ, ಎರ ಒಂದು ಎರಡು ಎಳೆ ಅಷ್ಟೇ ಹಾಕಬೇಕು. ಹಾಕೋ ಉದ್ದೇಶಪ್ಪ ಏನಂತ ಅಂದರೆ, ಯಾವುದೇ ರೀತಿಯಾದ ಒಂದು ವೇಸ್ಟ್ ಅಂತ ಇದ್ದರೆ ಬೆಣ್ಣೆಯಲ್ಲಿ ಅದು ತಳಭಾಗದಲ್ಲಿ ಹೋಗಿ ಸ್ಟಿಕ್ ಆನ್ ಆಗುತ್ತೆ. ಆ ಉದ್ದೇಶದಿಂದ ನಾವು ಉಪ್ಪನ್ನು ಹಾಕೋದು. ತುಪ್ಪನ ಕಾಯಲಿಕ್ಕೆ ಇಟ್ಬಿಟ್ಟು ನಾವು ಬೇರೆ ಎಲ್ಲೂ ಹೋಗ್ಬಾರ್ದು, ಯಾಕೆಂದರೆ ಅದು ಉಕ್ಕೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ತುಪ್ಪ ಕಾಯಲಿಕ್ಕೆ ಇಟ್ಟಾಗ ಪಕ್ಕದಲ್ಲೇ ಇರಬೇಕು.
ನೋಡಿ, ನಿಮಗೆ ಇಲ್ಲಿ ಗೊತ್ತಾಗ್ತದೆ, ನೊರೆ ಎಲ್ಲ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತದೆ, ಎಲ್ಲ ಬೆಣ್ಣೆ ಫಾರ್ಮಿಗೆ, ಬೆಣ್ಣೆಯಿಂದ ತುಪ್ಪ ಫಾರ್ಮ್ಗೆ ಬರ್ತಾ ಇದೆ. ಈ ರೀತಿ ನಾವು ತುಪ್ಪನ ಮನೇಲೇ ಮಾಡ್ಕೊಳ್ಳೋದ್ರಿಂದ ನಾವು ತುಂಬಾ ನಮಗೆ ಬೆನಿಫಿಟ್ ಇರುತ್ತೆ. ಫಸ್ಟ್ ಆಫ್ ಆಲ್ ಏನಪ್ಪ ಅಂದ್ಬಿಟ್ರೆ ನಮಗೆ ಒಂದು ಒಂದು ಖುಷಿ ಇರುತ್ತೆ, ನಾವು ಮನೇಲಿ ತುಪ್ಪ ಮಾಡಿದ್ದು ಅನ್ನೋ ಒಂದು ಖುಷಿ ಇರುತ್ತೆ. ಹಾಗೆಯೇ ಹೈಜೆನಿಕ್ ಆಗಿರುತ್ತೆ ನಾವು ಮನೇಲೇ ಮಾಡ್ಕೊಳ್ಳೋದ್ರಿಂದ. ಸೆಕೆಂಡ್ ಒನ್ ಬಂದ್ಬಿಟ್ಟು ಮನೆ ಖರ್ಚು ಕೂಡ ಸ್ವಲ್ಪ ನಾವು ಕಮ್ಮಿ ಮಾಡ್ಬೋದು, ಹೌದು ತಾನೇ? ಈಗ ಒಂದು ಕೆ ಜಿ ತುಪ್ಪ ತರಬೇಕು ಅಂದರೆ ಐನೂರು ಆರುನೂರು ಈ ರೀತಿ ರೇಟ್ಗಳಿರುತ್ತೆ. ಹಂಗಾಗಿ ನಾವು ಇದನ್ನು ಝೀರೋ ಕಾಸ್ಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವಿಲ್ಲಿ ಇವತ್ತು ಬಂದುಬಿಟ್ಟು ಮಿಕ್ಸಿ ಕೂಡ ಯೂಸ್ ಮಾಡಿಲ್ಲ, ಹಾಗಾಗಿ ಬಂದುಬಿಟ್ಟು ಝೀರೋ ಕಾಸ್ಟ್ ಅಂತಲೇ ಹೇಳ್ಬೋದು. ಹಂಗಾಗಿ ತಿಂಗಳಿಗೆ ಐನೂರು ಆರುನೂರು ಉಳಿಯುತ್ತೆ ಅಂದರೆ ಯಾಕೆ ಬೇಡ ಅನ್ಬೇಕು ಅಲ್ವಾ? ಈ ಥರ ನಾವು ಮಾಡ್ಕೊಳ್ಳೋದ್ರಿಂದ ಮನೇಲಿ ಮಂತ್ಲಿ ಬಡ್ಜೆಟಿಗೂ ಕೂಡ ಹೆಲ್ಪ್ ಆಗುತ್ತೆ. ಯಾವ ರೀತಿಯಪ್ಪ ಅಂದರೆ, ಕೆಲವು ಲೇಡೀಸ್ಗಳೆಲ್ಲ ಮನೇಲಿ ಮನಿನ ಸೇವ್ ಮಾಡ್ಕೊತಾ ಇರ್ತಾರೆ. ಅಂದರೆ ಕೆಲವು ಗಂಡಸರುಗಳು ಮನೆಯಲ್ಲಿ ಖರ್ಚಿಗೆ ಅಂತ ಹಣ ಕೊಟ್ಟಾಗ ಸಾಧ್ಯದಷ್ಟು ಖರ್ಚನ್ನು ಕಮ್ಮಿ ಮಾಡೋದಕ್ಕೆ ಎಲ್ಲ ಲೇಡೀಸೂ ನೋಡೋದು ಅಲ್ವಾ? ಎಷ್ಟಾಗುತ್ತೋ ಅಷ್ಟು ನೋಡ್ಬಿಟ್ಟು ನೋಡ್ಕೊಂಡು ಮಾಡಿಕೊಂಡು ಸೇವ್ ಮಾಡಿಕೊಂಡು ಅವ್ರ ಮಂತ್ಲಿ ಬಡ್ಜೆಟ್ನ ಆದಷ್ಟು ಕಮ್ಮಿ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತಾರೆ ಎಲ್ರೂ. ಈ ಥರ ನಾವು ತಿಂಗಳ ತಿಂಗಳ ಸೇವ್ ಮಾಡಿಕೊಂಡು ಒಂದು ಸಬ್ ಅಮೌಂಟ್ ಅಂತ ಅಂದರೆ ಒಂದು ಆರು ತಿಂಗಳು ವರ್ಷಕ್ಕೆ ನಾವು ಒಂದು ಅಮೌಂಟ್ ಅಂತ ಮಾಡಿಕೊಂಡ್ರೆ ಲೇಡೀಸ್ಗೆ ಒಂದು ದೊಡ್ಡ ಅಮೌಂಟ್ ಅಂತಲೇ ಹೇಳ್ಬೋದಲ್ವ? ಯಾರ್ಯಾರು ವರ್ಕಿಂಗ್ ಇರೋದಿಲ್ಲ ಅವ್ರಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತಲ್ವ? ಹಾಗಾಗಿ ಇದೊಂದು ಒಂದು ಸೂಪರ್ ಐಡಿಯಾ ಅಂತಲೇ ಹೇಳ್ಬೋದು. ನೊರೆ ಎಲ್ಲ ಈ ಥರ ಕಮ್ಮಿ ಆದಾಗ ನಾವು ಫುಲ್ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ತುಪ್ಪನ ಕಾಯಿಸ್ಬೇಕಾಗತ್ತೆ. ಯಾಕೆ ಅಂದರೆ ಅದು ಉಕ್ಕೋ ಚಾನ್ಸಸ್ಸು ಇರುತ್ತೆ, ಇಲ್ಲ ಅದು ಬಂದ್ಬಿಟ್ಟು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾವು ಫುಲ್ಲು ಲೋ ಫ್ಲೇಮಲ್ಲೇ ಇಡಬೇಕು. ಈಗ ಇನ್ನೇನು ಕುದಿ ಅಂದರೆ ಆ ನೊರೆ ಎಲ್ಲ ಕಮ್ಮಿ ಆಗ್ತಾ ಬರ್ತದೆ, ನೋಡಿಕೊಂಡು ನಾವು ಸ್ಟವ್ನ ಆಫ್ ಮಾಡಬೇಕು. ಸ್ವಲ್ಪ ಕಮ್ಮಿ ಇರುವಾಗಲೇ ಆಫ್ ಮಾಡಬೇಕು. ಯಾಕೆ ಅಂದರೆ ಅದು ತುಪ್ಪ ತುಂಬಾ ಬಿಸಿ ಇರೋದ್ರಿಂದ ಅದು ಆಫ್ ಮಾಡಾದ್ಮೇಲೂ ಕೂಡ ಅದು ಕುದೀತಾ ಇರುತ್ತೆ. ಇವಾಗ ನೋಡಿ, ನಾವು ಈ ಥರ ಒಂದು ಬಾಕ್ಸನ್ನು ತೊಗೊಂಡಿದ್ದೀನಿ. ತಣ್ಣಗಾದ ಮೇಲೆ ಆ ಬಾಕ್ಸಿಗೆ ಹಾಕ್ಕೊಂಡು ನಾವು ಸ್ಟೋರ್ ಮಾಡಿ ಇಟ್ಕೊಬೋದು.
ಎಷ್ಟು ತುಪ್ಪ ಬಂದಿದೆ ನೋಡಿ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.